ಪ್ರಿಯ ವೀಕ್ಷಕರೇ, ಇದು ಹೊನೆಗೊನೆ ಸೊಪ್ಪು ಅಂತ ಹೇಳಿ ನೀವು ಕೇಳಿರ್ಬೋದು. ಇದನ್ನು ನಾವೀಗ ಪಲ್ಯ ಮಾಡ್ತಿದ್ದೇವೆ.
ಇದನ್ನು ಹೀಗೆ ತುದಿ ಎಲೆಗಳನ್ನು ಕಟ್ ಮಾಡಿ ಇದನ್ನು ಚೆನ್ನಾಗಿ ನೀರಲ್ಲಿ ಹಾಕಿಡಬೇಕು, ಅಂದರೆ ತೊಳಿಬೇಕು. ಈರುಳ್ಳಿ ಮತ್ತು ಹಸಿಮೆಣಸನ್ನು ಹೀಗೆ ಕಟ್ ಮಾಡ್ಕೋಬೇಕು ನೋಡಿ, ಹೀಗೆ ಇದನ್ನು ಹೀಗೆ ಕಟ್ ಮಾಡ್ಕೋಬೇಕು.
ಇದಕ್ಕೆ ತುಪ್ಪ ಕೂಡ ಹಾಕ್ಬೋದು, ತೆಂಗಿನೆಣ್ಣೆ ಕೂಡ ಹಾಕ್ಬೋದು. ನಾವಿಲ್ಲಿ ತುಪ್ಪ ಹಾಕಿದ್ದೇವೆ ರುಚಿ ಬರಲಿಕ್ಕೆ. ಮತ್ತು ಮೆಣಸು ಹಾಕಬೇಕು, ಕೆಂಪು ಮೆಣಸು. ಮತ್ತು ಉದ್ದಿನಬೇಳೆ ಹಾಕಬೇಕು, ಸ್ವಲ್ಪ ಸಾಸಿವೆ ಹಾಕಬೇಕು. ಫ್ರೈ ಮಾಡ್ಕೊಳ್ಳಿ ಚೆಂದ. ಆಮೇಲೆ ಹಚ್ಚಿಟ್ಟ ಈರುಳ್ಳಿ ಮತ್ತು ಹಸಿಮೆಣಸನ್ನು ಹಾಕಿ ಫ್ರೈ ಮಾಡಬೇಕು. ನೀರುಳ್ಳಿ ಕೆಂಪಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ತಿರಬೇಕು. ನೀರುಳ್ಳಿ ಕೆಂಪಾಗ್ತಾ ಬಂತು. ಈಗ ಹಚ್ಚಿಟ್ಟ ಸೊಪ್ಪನ್ನು ಅದಕ್ಕೆ ಹಾಕ್ತಿದ್ದೇವೆ. ಇದಕ್ಕೆ 1/4 ಗ್ಲಾಸ್ ನೀರು ಹಾಕಬೇಕು. ಆಮೇಲೆ ಸ್ವಲ್ಪ ಮೆಣಸಿನ ಹುಡಿ ಹಾಕಬೇಕು ರುಚಿಗೆ ತಕ್ಕಷ್ಟು. ಆಮೇಲೆ ಅರಿಶಿನ ಹುಡಿ ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಯಾಗಬೇಕು. ಆಮೇಲೆ ಕಾಯಿ ಹಾಕಬೇಕು, ಕಾಯಿ ತುರಿದಿಟ್ಟ ಕಾಯಿ.
ಈಗ ರುಚಿ ರುಚಿಯಾದ ಹೊನೆಗೊನೆ ಸೊಪ್ಪಿನ ಪಲ್ಯ ರೆಡಿ.